Mahindra 265 DI archard compact ಗಾಡಿ ತುಂಬಾ ಸ್ಟೈಲಿಶ್ ಆಗಿದೆ. ಈ ಟ್ರ್ಯಾಕ್ಟರ್ನಲ್ಲಿ ಗ್ರೌಂಡ್ ಕ್ಲಿಯರೆನ್ಸ್ ತುಂಬಾ ಚೆನ್ನಾಗಿದೆ. ಈ ಟ್ರ್ಯಾಕ್ಟರ್ನಲ್ಲಿ ಟ್ರಾಲಿ ಕೆಲಸ ತುಂಬಾ ಆರಾಮದಾಯಕವಾಗಿದೆ.
मेरा ट्रैक्टर मेरी कहानी।
ನಮಸ್ತೆ, ನನ್ನ ಹೆಸರು ವಸಂತ್ ಕುಮಾರ್ ಅಂತೇಳಿ. ನಾವು ಕಳ್ಳಿಪಾಳ್ಯ ಗ್ರಾಮ, ಮಸ್ಕಲ್ ಪೋಸ್ಟ್, ಗೂಳೂರು ಹೋಬಳಿ, ತುಮಕೂರು ತಾಲೂಕು. ನಾನು ಡಿಪ್ಲೊಮಾ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ವಿದ್ಯಾರ್ಹತೆ ಮಾಡಿದ್ದು. ಜೊತೆಗೆ ನಾನು ವೃತ್ತಿಪರವಾಗಿ ನಮ್ಮ ಮೂಲತಃ ರೈತರ ಕುಟುಂಬದಲ್ಲಿ ಬೆಳೆದವನಾಗಿದ್ರು ಕೂಡ ನಾವು ಎಷ್ಟೇ ಇಂಜಿನಿಯರಿಂಗ್ ಪದವಿ ಮಾಡಿದ್ರು ಕೂಡ ನಾವು ಈ ಫಾರ್ಮಿಂಗಿಗೆ ಬಂದು ರೈತರಿಗೆ ಬದುಕ್ತಾ ಇದ್ದೀವಿ. ಜೊತೆಗೆ ವ್ಯವಸಾಯ ನಮ್ಮ ಒಂದು ಒಲವಾಗಿದೆ. Mahindra 265 DI archard compact ಗಾಡಿ ತುಂಬಾ ಸ್ಟೈಲಿಶ್ ಆಗಿದೆ. ಈ ಗಾಡಿ 33 HP 3 cylinder ಹೊಂದಿದೆ. ಎಷ್ಟೇ ಚಿಕ್ಕ ಚಿಕ್ಕ ಜಾಗದಲ್ಲೂ ಕೂಡ ಈ ಗಾಡಿಯನ್ನು ಹಿಂದೆ ಮುಂದೆ ಓಡಾಡಿಸಿ ತಿರುಗಿಸುವಂತ ಅವಶ್ಯಕತೆ ಇರೋದಿಲ್ಲ. ಜೊತೆಗೆ ಈ ಗಾಡಿ ಕುಳಿತುಕೊಳ್ಳೋದಕ್ಕೂ ಕೂಡ ತುಂಬಾ ಆರಾಮದಾಯಕವಾಗಿದೆ. ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಎಷ್ಟೇ ಕೆಲಸ ಮಾಡಿದ್ರೂ ಈ ಗಾಡಿ ಒಳಗೆ ನಮಗೆ ಯಾವುದೇ ರೀತಿಯಾದಂಥ ಸುಸ್ತು ಅಂತ ಅನ್ಸೋದೇ ಇಲ್ಲ. ಈ ಗಾಡಿನಲ್ಲಿ ನಾವು 8 ಗಂಟೆಗಳ ಕಾಲ ಕೆಲಸ ಮಾಡಿದ್ರು ಕೂಡ ಸ್ವಲ್ಪವೂ ಕೂಡ ನಮಗೆ ಅದು ಯಾವುದೇ ರೀತಿ ತೊಂದರೆ ಆಗದೆ ಆರಾಮವಾಗಿರೋದು. ಈ ಗಾಡಿ ಕಲ್ಟಿವೇಟರ್ ಆಗಲಿ, ರೋಟಾವೇಟರ್ ಆಗಲಿ, ಯಾವುದೇ ಕೆಲಸದಲ್ಲಿ ತುಂಬಾ ಆರಾಮದಾಯಕವಾಗಿ ಕೆಲಸ ಮಾಡುತ್ತೆ. ಯಾವುದೇ ಜಾಗದಲ್ಲೂ, ಎಷ್ಟೇ ಕ್ಲಿಷ್ಟವಾದ ಜಾಗದಲ್ಲೂ ಕೂಡ ಗಾಡಿ ಹೂತ್ಕೊಳ್ಳೋದಿಲ್ಲ. ಈ ಟ್ರ್ಯಾಕ್ಟರ್ನಲ್ಲಿ ಗ್ರೌಂಡ್ ಕ್ಲಿಯರೆನ್ಸ್ ತುಂಬಾ ಚೆನ್ನಾಗಿದೆ. ಜೊತೆಯಲ್ಲಿ ತೋಟಗಳಲ್ಲಿ ಒಂದು ಬದುವಿಂದ ಇನ್ನೊಂದು ಬದು ಹತ್ತಿ ಇಳಿಯೋದ್ರಲ್ಲಿ ತುಂಬಾ ಸುಲಭದಾಯಕವಾಗಿದೆ. ಈ ಟ್ರ್ಯಾಕ್ಟರ್ನಲ್ಲಿ ಟ್ರಾಲಿ ಕೆಲಸ ತುಂಬಾ ಆರಾಮದಾಯಕವಾಗಿದೆ. ಅಡಿಕೆ ತೋಟಗಳಲ್ಲಿ ಮಣ್ಣು, ಗೊಬ್ಬರ ಯಾವುದೇ ತುಂಬಿದ್ರು ಕೂಡ ಹಿಂದೆ ಮುಂದೆ ಆರಾಮವಾಗಿ ಚಲಿಸ್ಬೋದು. ಚಿಕ್ಕ ಚಿಕ್ಕ ಟೈರ್ ಹೊಂದಿರೋದ್ರಿಂದ, ಜೊತೆಯಲ್ಲಿ ಪವರ್ ಸ್ಟೇರಿಂಗ್ ಹೊಂದಿರೋದ್ರಿಂದ ಈ ನಮ್ಮ ಅಡಿಕೆ ತೋಟದಲ್ಲಿ ತೇವದಲ್ಲಾಗ್ಲಿ ಒಣಭೂಮಿನಲ್ಲಾಗ್ಲಿ ಕೆಲಸ ಮಾಡೋದಕ್ಕೆ Mahindra perfect tractor. Mahindra tractor, ದೇಶ್ ಕಾ ಟ್ರ್ಯಾಕ್ಟರ್.